ಎಲ್ಲ ರೈತರಿಗೆ ನಮಸ್ಕಾರ. ನಾನು ಬಾಲಾಜಿ ಸುರವಸೆ. ಇವತ್ತು ಬಿಜಾಪುರ ಡಿಸ್ಟಿಕ್ ಬಬಲೇಶ್ವರ ತಾಲೂಕಾ ಹೊಕ್ಕೊಂಡಿ ಗ್ರಾಮದಾಗಿದ್ದೀವಿ. ಇವತ್ತು ನಾವು ಮತ್ತು ಗಾಡೆ ಸರ್ ದ್ರಾಕ್ಷಿ ತೋಟಕ್ಕೆ ವಿಸಿಟ್ ಮಾಡ್ಲಿಕ್ಕೆ ಬಂದೀವಿ. ಇಲ್ಲಿ ಆರ್ಗ್ಯಾನಿಕ್ ಕೃಷಿ ಮಾಡ್ಲತ್ತಾರ, ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ನು ಬಳಕೆ ಮಾಡ್ಲತ್ತಾರ ರವಿ ಸರ್ ಮತ್ತು ಅವ್ರ ಫ್ರೆಂಡ ಸರ್. ಅವ್ರಿಗೆ ಕೇಳೋನು. ಸರ್, ತಮ್ಮದು ಪರಿಚಯ ಕೊಡ್ರಿ.
ನನ್ನ ಹೆಸರು ರವಿಕುಮಾರ್ ಬಾಗೇರಿ.
ಹಾಂ ರೀ.
ಹೊಕ್ಕೊಂಡಿರಿ.
ಹಾಂ.
ಇವರು ಅರುಣ್ ಕುಮಾರ್ ಸಾರ್ವಾಡಿ.
ನಿಮ್ಮದು ತೋಟ ರೀ ಇದು?
ಹಾಂ, ನಮ್ಮದು.
ದ್ರಾಕ್ಷಿ ತೋಟ ಎಷ್ಟು ಎಕರೆ ಸರ್ ಇದು?
ಹಾಂ, ಇದು 2 ಎಕರೆ.
2 ಎಕರೆ ಐತ್ರಿ ಸರ್. ಇಲ್ಲಿ 2 ಎಕರೆ ತೋಟಕ್ಕೆ ಈ ವರ್ಷ ಪೂರ್ತಿ ಗ್ರೀನ್ ಪ್ಲಾಂಟ್ ಉತ್ಪನ್ನಗಳು ಬಳಸ್ಲತ್ರಿ. ಏನೇನು ಬಳಸ್ಲತ್ರಿ ಸ್ವಲ್ಪ ಹೇಳ್ರಿ ಸರ್.
ಪ್ರಾಮ್ ರೀ, ಪೊಟ್ಯಾಸ್ ರೀ, ಬ್ಲೂಮ್ ಪವರ್ ರೀ, ಜಿಂಕ, ಕ್ಯಾಲ್ಸಿಯಂ ರೀ, ಮ್ಯಾಚ್ ಸ್ಪ್ರೇ ಮಾಡ್ಕೊಳಕ್ ಗ್ರೋ ನೈಟ್ರೋಕಿಂಗ್ ರೀ, ಬ್ಲೂಮ್ ರೀ, ಮತ್ತು ರೂಟ್ಗಾಡ್ ರೀ, 05234 ರೀ, ಪ್ರೀಮಿಯಂ ರೀ, ಮತ್ತು ಫಸ್ಟ್ ಏಟ್ ರೀ.
ಹಾಂ. ಹಾಂ ರೀ. ಹಾಂ. ಹಾಂ ರೀ. ಹಾಂ. ಹಾಂ ರೀ. <laughs> ಪೆಸ್ಟುವೇಟ್ ರೀ.
ಫಸ್ಟ್ ಏಟ್ ಸರ್ ಇದ್ರದ್ದು.
ಹಾಂ.
ನಮ್ಮಲ್ಲಿ ಸ್ಟೆಮ್ ಬೋರ್ ಅಂತೇಳಿ ಹೊಲಕ್ಕೆ ಹೋಲ್ ಹಾಕ್ತಾರೆ ಸರ್ ಇದಕ್ಕೆ.
ಹಾಂ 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 ಹಾಂ.
ಇಲ್ಲಿ ಹೋಲ್ ಹಾಕಿದ್ವು ಅಂದ್ರೆ ಇದು ಗಿಡ ಮ್ಯಾಗಿಂದ ಸರ್ ಪೂರಾ ಹಳದಿ ಹೊಡೆದ ಗಿಡ ಒಣಗು ಸ್ಟೇಜಿಗೆ ಬರ್ತದೆ ಸರ್.
ಹೌದಲ್ಲ.
ಆದ್ರೆ ಗಿಡ ಒಣಗಂಗಿಲ್ಲ ರೀ.
ಹಾಂ.
ಅದು ಮೇಯ್ತೈತಿ ರೀ. ಮೇಯ್ಕೋತ ಬಂದು ಮತ್ತೆ ಇನ್ನೊಂದು ಕಡೆ ಹೋಲಾಕ ಹೊರಗೆ ಪಾಸ್ ಆಕೈತೆ ರೀ.
ಬಿಲ್ಕುಲ್ ಬಿಲ್ಕುಲ್.
ಅದು ಹೋಲ ಹಾಕ್ಬಾರ್ದಂದ್ರ ಅದು ಕರೆಕ್ಟ್ ಅಮಾಸಿ ಟೈಮ್ನ್ಯಾಗ ಗಿಡಕ್ಕೆ ಬಡ್ಡಿಗೆ ತಂಪೆಲ್ಲ ಇರ್ತದೆ ಸರ್, ಅಲ್ಲಿ ತತ್ತಿ ಇರ್ತೈತೆ ರೀ.
ಹಾಂ.
ಅಮಾಸಿ ದಿವಸ ರೀ.
ಹೌದು.
ಹುಣ್ಣಿಮೆಗೆ ಹೋಗಿ ಮರಿ ಹಾಕಾರ ಸರ್ ಅವು.
ಹಾಂ.
ಪಕ್ಕದ ಹುಳ ಆಗಿ
ಇಲ್ಲಿ ಹಾಕೈತೆ ನೋಡಿ.
ಹಾಂ.
ಹಿಂಗೆ ಇಲ್ಲಿ ಹಾಕೈತೆ ಸರ್ ಈಗ.
ಹಾಂ ಹಾಂ, ತೋರಿಸ್ತೀವಿ ಸರ್ ಅದು.
ಇಲ್ಲಿ ಹಾಕೈತೆ ನೋಡಿ ಸರ್ ಹೋಲ್.
ಹಾಂ ಹಾಂ ಹಾಂ, ಹೌದಲ್ಲ ಹೌದಲ್ಲ.
ದ್ರಾಕ್ಷಿ ರೈತರು ಏನು ಮಾಡ್ಬೇಕಂದ್ರೆ ಸರ್, ಅಮಾಸಿ ದಿವಸ ಕಂಪಲ್ಸರಿ ಕೀಟನಾಶಕ ಸ್ಪ್ರೇ ಮಾಡ್ಕೋಬೇಕ್ರಿ.
ಮಾಡ್ಕೋಬೇಕ್ರಿ.
ಕೀಟನಾಶಕ, ಇದು ಕೀಟನಾಶಕ ಸ್ಪ್ರೇ ರೀ.
ಅದಕ್ಕೆ ನೀವು ಸ್ಪ್ರೇ ಮಾಡ್ತೀರಿ?
ಫಸ್ಟ್ ಏಟ್ ರೀ.
ಹಾಂ.
ಅಮಾಸಿ ದಿವಸ ಸ್ಪ್ರೇ ಮಾಡ್ಕೋಬೇಕ್ರಿ.
ಡ್ರಿಚಿಂಗ್ ಮಾಡ್ತೀರೇನು ಸರ್ ಅದು?
ಹಾಂ, ಇದನ್ನ ಬಿಟ್ಕೊಳಕ್ಕೆ ಬರ್ತದೆ ಸರ್.
ಡ್ರಿಚಿಂಗ್ನು ಮಾಡ್ತೀರಿ?
ಇದನ್ನ ಬಿಟ್ಕೊಂಡೀವಿ ಅಂದ್ರೆ ಮೊದಲು ಹಾಕಿದ್ದು ಹಾಕಿದ್ದು ಅವಕ್ಕೆ ಚೂಜಿ ಮಾಡ್ಕೋಬೇಕು ಸರ್ ನಾವು.
ಹಾಂ.
ಇವು ಹಾಕ್ಲಾರ್ದು ಏನದಾವ್ರಿ, ಇದಕ್ಕೆ ನಾವು ಬಡ್ಡಿಗೆ ಬಿಟ್ಟಿವಿ ಅಂದ್ರೆ ಹುಳ ಯಾವ ಹೊಳ್ಳಿ ಹೋಲಕ್ಕಂಗಿಲ್ಲ.
ಹಾಂ. ಬಿಲ್ಕುಲ್.
ಯಾಕಂದ್ರೆ ಇದ್ರಾಗ ಆಡಿ ಬಿಡ್ತದೆ ಸರ್ ಪೂರಾ ಔಷಧ ಭಾಳ.
ಹಾಂ, ರಿಸಲ್ಟ್ ಚೆನ್ನಾಗೈತೆ ಸರ್ ಅದ್ರದ್ದು?
ಹಾಂ, ಜರೂರ್, 100% ರಿಸಲ್ಟ್.
ಸರಿ, ಬಿಲ್ಕುಲ್. ಈ ಗ್ರೀನ್ ಪ್ಲಾಂಟ್ ಆಲ್ ಪ್ರೋಟೀನ್ ಬಳಸ್ಲತ್ತಾರ ಫಾರ್ಮರ್ ಇಲ್ಲಿ ಸರ್, ನಿಮ್ಗೆ ಹೆಂಗೆ ಅನಿಸ್ಲತ್ತ ರೀ?
ಹಾಂ,
ನಮಗೆ ಚಲೋ ಆಗೈತೆ ರೀ ಸರ್.
ಖುಷಿ ಇದ್ರಿ ನೀವು?
ಹಾಂ, ಖುಷಿ.
ಸರ್, ಏನೇನು ಬೆನಿಫಿಟ್ ಆಯ್ತು ರೀ?
ಬೆನಿಫಿಟ್ ಸರ್, ಎಲಿ ಹೆಚ್ಚ ಸರ್, ಕಾಳು ಉದ್ರಂಗಿಲ್ಲ ರೀ.
ಹಾಂ, ತೋರಿಸಿ ಸ್ವಲ್ಪ ಎಲ್ಲಿ. ಹಾಂ, ಎಲ್ಲಿ ತೋರಿಸ್ರಿ ಫಸ್ಟ್. ಎಲ್ಲಿ ಎಲ್ದಿ ಅವ್ರಿ?
ಒಂದೊಂದು ಅಂಗೈ ಆಗಲ್ಲ ಎಲಿದಾರ ಸರ್.
ಇಲ್ಲಿ
ಅಡಲ್ಟ್ನು ಅದಾವ ರೀ.
ಹ್ಞೂ, ಎಲಿ ಎಟ್ ಆಗಲಿರ್ತೈತೆ ಅಷ್ಟು ಪಡ ಚಲೋ ಇರ್ತೈತೆ ರೀ.
ಹಾಂ ಹಾಂ ಹಾಂ. ಬಿಲ್ಕುಲ್ ಸರ್.
ರೈತರಿಗೆ ಗೊತ್ತಿರ್ಬೇಕಾಗಿದ್ದೇನಪ್ಪ ಅಂದ್ರೆ ಎಲಿನ ಗಿಡದ ಅಡಿಗೆ ಮನೆ ರೀ ಸರ್ ಅದು.
ಹಾಂ ಹಾಂ <laughs>
ಸೂರ್ಯನ ಬಿಸಿಲು ಎಟ್ ಬಡಿತೈತಿ ಅಟ್ಟ ಎಟ್ ಬೆಳಕು ಹೆಚ್ಚು ಹಿಡ್ಕೋತೈತಿ, ಆ ಗಿಡ ಅಟ್ ಹೆಲ್ದಿ ಇರ್ತೈತಿ ರೀ.
ಹಾಂ, ಬಿಲ್ಕುಲ್. ಮತ್ತು ಇಳುವರಿ ವಗೇರ ಕ್ವಾಲಿಟಿ ರೀ ಇದು ಸ್ವಲ್ಪ ನಿಮ್ಗೆ ಇದು ತೋರಿಸ್ರಿ.
ಇಳುವರಿ ಏನೈತೆ ಸರ್, 100% ಸರ್ ಕ್ವಾಲಿಟಿ ರೀ. ಹ್ಞೂ,
ಎಷ್ಟು ಕಟಿಂಗ್ ಛಾಟ್ನಿ ಮಾಡಿ ಎಷ್ಟು ದಿವಸ ಆಯ್ತು ಸರ್ ಈಗ?
63, 62, 63 ದಿವಸ ಸರ್ ಅದಕ್ಕೆ.
ಹಾಂ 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 ಹಾಂ.
ಹ್ಞೂ, ಇದು ಥಾಮ್ಸನ್ ರೀ.
ವೆರೈಟಿ ಯಾವ್ದು ಸರ್ ಇದು? ಥಾಮ್ಸನ್ ಐತ್ರಿ.
ಹಾಂ, ಇದು
ಎಷ್ಟು ವರ್ಷದ ಫಡ ಇದು?
4 ವರ್ಷ.
ನಾಲ್ಕನೇ ವರ್ಷದ ರೀ. 3 ವರ್ಷ ಮುಗ್ದೈತೆ, ನಾಲ್ಕನೇ ವರ್ಷದ ಪಡ ರೀ.
4ನೇ ವರ್ಷದ ಫಡ.
ಮೂರು ಬೆಳೆ ರೀ.
ಅಂದ್ರೆ ಹೊಸ ಫಡ ಐತ್ರಿ ಇದು.
ಹಾಂ ಸರ್.
ಹೊಸ ಪಡ ರೀ.
ಹಾಂ ಹಾಂ ಹಾಂ, ಸರಿ ಸರಿ ಸರಿ. ಇದು ಪೂರ ಸ್ವಲ್ಪ ತೋರಿಸ್ರಿ ಸರ್ ಮುಂದೆ ಹಾಕಿ ಪ್ಲಾಟ್ ನಮ್ಗೆ.
ಸ್ಟೆಮ್ ಬೋರು ಅಲ್ಲೊಂದು
ಕಾಳು ಸೆಟ್ಟಿಂಗ್ ಇದು ಚಲೋ ಐತಿ ಸರ್ ಇದು.
ಹಾಂ ಸರ್.
ಕಾಳು ಸೆಟ್ಟಿಂಗ್ ಚಲೋ ಆಗೈತೆ ಸರ್ ಈ ಸಲ.
ಹಾಂ ಹಾಂ ಹಾಂ.
ಮತ್ತು ಮಳಿ ಗಿಳಿ ಕಾಡಿದ್ರು ನಮ್ಮಲ್ಲಿ ಏನೂ ಎಫೆಕ್ಟ್ ಆಗಿಲ್ಲ ಸರ್ ಯಾವುದು.
ಅಂದರೆ ಇದನ್ನು ಒಂದು ಬೆನಿಫಿಟ್ ಐತೇನ್ರಿ?
ಹಾಂ, ಕಾಳನ
ಹಾಂ
ಇದನ್ನು ನಾಲ್ಕೇನು ರೀ
ಜಾಡ್ಸಂಗಿಲ್ಲ ಸರ್ ಇದು.
ಹಾಂ.
ನಮ್ಮ ಜೋಡಿ ಇದ್ದವರು.
ನಮ್ಗೆ ಅದ ಆಗೈತೆ ಸರ್. ಇವು ನಮ್ಮ ಜುಡ ಎಲ್ಲ ಪಡಗಳ ದಂಡಿಗೆ ಹತ್ಯಾವ್ರಿ
<laughs>
ಹೋಗ್ಯಾವ್ರಿ.
ಎಲ್ಲ.
ಹಾಂ
ಕೊಳೆ ರೋಗ ಬಿದ್ದ ಕಾಳು ಜಾಡಿಸಿ
ದಾವಣಿ ಕೊಳೆ ರೋಗ ಒಟ್ಟ
ಹಾಂ ರೀ.
ದಾವಣಿ ತ್ರಿಪ್ಸ.
ಏನು ಹೋಗಿಲ್ರಿ.
ಹಾಂ,
ಆಮೇಲೆ ಎಲ್ಲಿ ಏನೂ ಏನೂ ಇಲ್ರಿ,
ಬೆಸ್ಟ್,
ನಿಮ್ದು ಉಳ್ದೈತೆ ಅಂದ್ರೆ ಬ್ಯಾಡ್ದ ಸರ್.
ಬೇಕಾದಲ್ಲಿ ಹುಡ್ಕ್ಯಾರ.
ಫುಲ್ ಹೆಲ್ದಿ ಐತ್ರಿ.
ಹಾಂ
ಅಂದ್ರೆ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ಉತ್ಪನ್ನಗಳು ಬಳಸಿದ್ರೆ ದ್ರಾಕ್ಷಿ ತೋಟದಾಗ ಸಕ್ಸಸ್ ಸಿಗ್ತೈತ್ರಿ.
ಹ್ಞೂ ಜರೂರ್ ಸಿಗ್ತೈತಿ,
ಹಾಂ ಹಾಂ ಹಾಂ,
ಬೇರೆಯವ್ರಿಗೆ ಉಪಯೋಗಿಸ್ಬೋದು ರೀ ಸರ?
100ಕ್ಕೆ 100 ರೀ, 100ಕ್ಕೆ 100 ಸಿಗ್ತೈತಿ.
ಬೇರೆಯವ್ರಿಗೆ ಉಪಯೋಗಿಸ್ಬೋದು.
ಉಪಯೋಗಿಸ್ಬೋದು ಸರ್, 100% ಉಪಯೋಗಿಸ್ಬೋದು.
ಬಿಲ್ಕುಲ್ ಬಿಲ್ಕುಲ್ ಬಿಲ್ಕುಲ್. ಸರ್, ಎಷ್ಟು ಎಕರೆ ದ್ರಾಕ್ಷಿ ತೋಟ ಆರ್ಗ್ಯಾನಿಕ್ ಮಾಡ್ಲತ್ರ ಗ್ರೀನ್ ಪ್ಲಾಂಟ್ ಮ್ಯಾಗ ಇಲ್ಲಿ?
ನಮ್ಮೂರಾಗ 30 ಎಕರೆ ಅದಾರ ಸರ್. ಈಗ ಸಾವ್ಕಾರಂದ 20 ಎಕರೆ, ನಮ್ಮದೊಂದು 30-40 ಎಕರೆ ಐತೆ ಸರ್ ನಮ್ಮೂರಾಗ.
ಹಾಂ, ಮತ್ತು ಬೇರೆ ಊರಾಗ? ನಿಮ್ಮ ಊರಾಗಿರಿ.
ಹ್ಞೂ
ನೀವು ಎಷ್ಟು ವರ್ಷದಿಂದ ಬಳಸ್ಲತ್ರಿ?
ನಮ್ದು ಏನು ಸರ್, ನಮ್ದು ಭಾಳ ದೂರ ಐತ್ರಿ.
ಹಾಂ
ಪೂರಾ 100% ಇದ್ರ ಮ್ಯಾಲೆ ಊರಿದ್ದು 10 ವರ್ಷ ಆತ್ರಿ. ಅದಕ್ಕಿಂತ ಮೊದಲು ಏನೈತಿ, ಸ್ವಲ್ಪ ಸ್ವಲ್ಪ ತಂದು ಯೂಸ್ ಮಾಡ್ಕೊತಿದ್ದೀರಿ. ಅವಾಗ ಸಿಗ್ತಿದ್ದಿಲ್ಲ ಸರ್ ಏನು ಗ್ರೋ, ನೈಟ್ರೋಕಿಂಗ, ಬ್ಲೂಮಾ ಇವು ಒಟ್ಟ ಸಿಗ್ತಿದ್ರು ಸರ್.
ಹಾಂ, ಈಗ ಹಾಂ ಹಾಂ
ಅದನ್ನು ಶಿವಮೊಗ್ಗದಿಂದ ತರಿಸಿ ಯೂಸ್ ಮಾಡ್ಕೊತಿದ್ದೇವೆ.
ಹಾಂ ಹಾಂ ಹಾಂ, 100% ಆರ್ಗ್ಯಾನಿಕ್ ಮಾಡ್ಲತ್ರಿ ಈಗ.
ಈಗ ಏನೈತಿ ಎಲ್ಲ ಸಿಗ್ತಾರೆ ಸರ್ ಮೆಟ್ರಲ್. ಹಾಂ, 100%.
ಕೆಮಿಕಲ್ ಪೂರಾ ಬಿಟ್ಟು ಬಿಟ್ರಿ.
ಅದು ಹಿರಿಯ ಗೊಬ್ಬರ ಒಂದು ತರ್ತೀವಿ ಸರ್, ಕಸದ ಔಷಧ ಹೊಡ್ಲಾಕ.
ಹಾಂ, ಕಸದ.
ಅದಕ್ಕೊಂದು ಕಸದ ಔಷಧ ಹೊಡ್ಲಾಕ ತರ್ತೀವಿ ಹಿರಿಯ ಗೊಬ್ಬರ.
ಹಾಂ, ದ್ರಾಕ್ಷಿ ಹಾಕಂಗಿಲ್ಲ.
ಇಲ್ಲ
ಹಾಂ ಹಾಂ ಹಾಂ, ಇವ್ರನ್ನೂ ಯೂರಿಯಾ DAP ಏನು ಹಾಕೇ ಇಲ್ಲ.
ಏನು
ಸರಿ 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 ಸರ್, ನೀವು ಖುಷಿ ಇದ್ರಿ ಸರ್?
ಹಾಂ, ಭಾರಿ ಖುಷಿ ಇದೆ ಸರ್ ಇದ್ರಾಗ 100ಕ್ಕೆ 100.
ಸರ್, ಗ್ರೀನ್ ಪ್ಲಾಂಟ್ ಕಡೆಯಿಂದ ನಿಮ್ದು ಪೂರ್ತಿ ಧನ್ಯವಾದ ಸರ್. ನೀವು ಆರ್ಗ್ಯಾನಿಕ್ ಕೃಷಿ ಮಾಡ್ಲತ್ರಿ.
ಧನ್ಯವಾದ. ನಾವು ಗ್ರೀನ್ ಪ್ಲಾನೆಟ್ ನಾವು ಧನ್ಯವಾದ ಹೇಳ್ಬೇಕು ಸರ್.
<laughs>
ಗುಡ್ ಪ್ರಾಡಕ್ಟ್ಗಳು ಕೊಟ್ಟೈತ್ರಿ ಅವ್ರು ನಮಗೆ, ನಾವು ಧನ್ಯವಾದ ಹೇಳ್ಬೇಕು ಸರ್ ಅವ್ರು.
ಸರಿ ಸರಿ ಸರಿ, okay sir, thank you sir.
ಹಾಂ.